ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಬ್ರಹ್ಮಾವರ ಆಕಾಶವಾಣಿ ವೃತ್ತದ ಬಳಿ ಇಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿದ್ದ ಕಂಬಕ್ಕೆ ವಾಹನವೊಂದು ಡಿಕ್ಕಿ ಹೊಡೆದು ದಿನಗಳೇ ಕಳೆದರೂ ಅದನ್ನು ಸರಿಪಡಿಸುವ ಗೋಜಿಗೆ ಹೋಗದೆ ಬಸ್ ಮುಂತಾದ ಘನ ವಾಹನಗಳ ಸಂಚಾರಕ್ಕೆ ತೊಂದರೆ ಉಂಟಾಗ್ತಿದೆ. ಕುಂದಾಪುರ, ಉಡುಪಿ, ಬಾರ್ಕೂರು ಮತ್ತು ಬ್ರಹ್ಮಾವರಕ್ಕೆ ನಾಲ್ಕು ದಿಕ್ಕಿನಿಂದ ಬರುವ ವಾಹನ ದಟ್ಟಣೆ ಇರುವ ಇಲ್ಲಿ ಗೌಪ್ಯತೆ ಇರುವ ನಾಲ್ಕು ಕಡೆಯಲ್ಲಿ ಪೊಲೀಸ್ ಇಲಾಖೆ ಪವರ್ಫುಲ್ ಸಿಸಿ ಕ್ಯಾಮೆರಾ ಅಳವಡಿಸಿತ್ತು. ಇದೀಗ ಇಲ್ಲಿನ ಒಂದು ಕ್ಯಾಮೆರಾ ಇರುವ ಕಂಬಕ್ಕೆ ಡಿಕ್ಕಿ ಕೊಟ್ಟ ಕಾರಣ ಕಂಬ ವಾಲಿಕೊಂಡೇ ಇದ್ದು ತಿಂಗಳ ಹತ್ತಿರವಾಗುತ್ತಾ ಬಂದರೂ ಕೂಡ ಸರಿಪಡಿಸುವ ಗೋಜಿಗೆ ಹೋಗಿಲ್ಲ. ಕ್ಷಣ ಕ್ಷಣಕ್ಕೂ ಹೊರ ರಾಜ್ಯದಿಂದ ಎರಡು ಕಡೆಯಿಂದ ಸಂಚಾರ ಮಾಡುವ ಪ್ರವಾಸಿಗರ, ಪ್ರಯಾಣಿಕರ ಬಸ್ ಮತ್ತು ಘನ ವಾಹನಗಳಿಗೆ ತೀರಾ ಅಪಾಯಕಾರಿಯಾದ ಕಂಬವನ್ನು ಸಂಬಂಧಪಟ್ಟವರು ಸರಿಪಡಿಸಬೇಕಾಗಿದೆ.